ತಾಯ್ನಾಡಿಗೆ ನಾವೇ ಅವಮಾನ ಮಾಡದಂತೆ. ನೀವು ಕರ್ನಾಟಕದಲ್ಲಿರ್ತಕ್ಕಂಥ CM, DCM, ಮಿನಿಸ್ಟ್ರುಗಳು ಸಂಬಂಧಪಟ್ಟವರು ನಿಮಗೆ ಅಲ್ಲಿಯವ್ರು ಬಂದು ವೋಟ್ ಹಾಕಲ್ಲ, ನಮ್ಮ ಕರ್ನಾಟಕದವರೇ ವೋಟ್ ಹಾಕೋದು. ಹಾಗಾಗಿ ನಾನು ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ಮನವಿ ಮಾಡ್ಕೊತೇನೆ, ಇದನ್ನ ಬದಲಾಯಿಸ್ಬೋದು, ಏನು ತೊಂದರೆ ಇಲ್ಲ. ಯಾಕಂದ್ರೆ ಸಾರ್ವಜನಿಕರ ಇಚ್ಛಾಶಕ್ತಿ ಮೇಲೆ ನೀವು ಸರ್ಕಾರ ನಡೆಸ್ತಕ್ಕಂಥದ್ದು. ಸಾರ್ವಜನಿಕರಿಗೆ ಇದು ಬೇಡ ಅಂದಾಗ ನೀವಾದ್ರೂ ಸಾರ್ವಜನಿಕರ ಪರವಾದಾಗ ನಿಮಗೂ ತುಂಬಾ ದೊಡ್ಡ ಗೌರವ ಸಿಗುತ್ತೆ. ಇಲ್ಲ ನೀವು ಸಾರ್ವಜನಿಕರು ಏನೇ ಕಿರಿಚ್ಕೊಂಡ್ರು ನಾವು ತಮ್ಮನ್ನೇ ಇಟ್ಕೊಂಡು ಅವ್ರ ಫೇಸೇ ತರಿಸ್ಕೊಂಡು ಮೈಸೂರು ಸ್ಯಾಂಡಲ್ ಸೋಪನ್ನ ನೀವು ಮಾಡ್ತೀವಿ ಅಂತ ಹೇಳಿದ್ರೆ, ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಇನ್ವೆಸ್ಟ್ಮೆಂಟ್ 1 ರುಪಿ, ರಿಟರ್ನ್ಸು 10 ರುಪೀಸ್, ಆ ರೀತಿ ಪಾಲಿಟಿಕ್ಸ್ ವ್ಯವಸ್ಥೆ ಇವತ್ತು ಆಗಿದೆ ಸರ್. ಯಾಕೆ ಅಂತ ಹೇಳಿದ್ರೆ, ನಾನು ಒಮ್ಮೆ ಒಂದು ಬಾರಿ ನಗರ ಪಾಲಿಕೆ ಸದಸ್ಯನಾಗಿರ್ಬೋದು ಅಷ್ಟೇ, ಬಹುಶಃ ನಾನು 28 ವರ್ಷದಿಂದ ಕೂಡ ನಿರಂತರವಾಗಿ ಈ ರಾಜಕೀಯ ಕ್ಷೇತ್ರದಲ್ಲಿ ಒಂದು 7 ವಿಧಾನಸಭೆ ಚುನಾವಣೆಯಲ್ಲಿ ಒಂದು ಕಾರ್ಯಕರ್ತನಾಗಿ ನಾಯಕತ್ವ ವಹಿಸ್ಕೊಂಡು ಕೂಡ ಕೆಲಸವನ್ನು ಮಾಡಿದ್ದೀನಿ. ಈ ಹಿಂದೆ ಇದ್ದಂಥ ವ್ಯವಸ್ಥೆಗಳೆಲ್ಲ ಬದಲಾವಣೆ ಆಗ್ತಾ ಇದೆ ಈಗ. ಈಗೇನಂದರೆ ಎಲ್ಲ ಮನಿ ಮೈಂಡೆಡ್ ಪೊಲಿಟಿಷಿಯನ್ಸ್ಗಳು ತಮನ್ನಾ ಅವರನ್ನು ಇಲ್ಲಿಗೆ ಯಾಕೆ ಕರ್ಕೊಬಂದರು ಅಂತ ಗೊತ್ತಾಗ್ತಾ ಇಲ್ಲ. ಇದೊಂಥರ ಏನಂತ ಹೇಳಿದ್ರೆ, ತಮನ್ನಾ ಇಲ್ಲಿಗೆ ಬಂದಿದ್ದಾರೆ ಅಂತ ಹೇಳಿದ್ರೆ ನಮಗೆಲ್ಲರೂ ಕೂಡ ಅನುಮಾನ, ಮೈಸೂರು ಸ್ಯಾಂಡಲ್ಗೆ ಬಂದಿದ್ದಾರೆ ಅಂತೇಳಿ. ಇದ್ರ ಹಿನ್ನೆಲೆ ಏನಿದೆ ಅಂತಕ್ಕಂಥದ್ದನ್ನು ನಾವು ಅದನ್ನು ವ್ಯಕ್ತಪಡಿಸ್ಲಿಕ್ಕೂ ಆಗಲ್ಲ ಈಗ. ಯಾಕಂದ್ರೆ ಗೊತ್ತಾಗುತ್ತೆ ನಮಗೆ, ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಗೊತ್ತಾಗಲ್ವಾ? ಪ್ರಪಂಚಕ್ಕೆಲ್ಲ ಗೊತ್ತಾಗುತ್ತೆ ಯಾವುದು ಬೆಕ್ಕೆ ಹಾಲು ಕುಡಿತಿದೆ ಅಂತ ಹೇಳಿದ್ದಾನೆ. ನಮ್ಮಲ್ಲಿ ನೋಡಿ ಪುನೀತ್ ರಾಜ್ಕುಮಾರ್ ಅವರು ನಮ್ಮ ಮೈಸೂರು ಏನು KMFಗೆ ಫ್ರೀ ಅಡ್ವರ್ಟೈಸ್ ಕೊಡ್ತಿದ್ರು KMFಗೆ. ನಮ್ಮ ಶಿವಣ್ಣ ಅವರು ಇದ್ದಾರೆ ನೋಡಿ, ರಾಜ್ಕುಮಾರ್ ಅವರ ಸುಪುತ್ರ ಶಿವಣ್ಣವರು ಅಂಥವ್ರು ಕರೆದಿದ್ರೆ, ಇಲ್ಲ ಉಪೇಂದ್ರ ಸಾಮಾಜಿಕ ಜಾಲತಾಣದಲ್ಲಿ ಅವ್ರು ಎಷ್ಟೆಲ್ಲ ವ್ಯಕ್ತಪಡಿಸ್ತಾರೆ, ಸಾಮಾಜಿಕ ಕಳಕಳಿ ಉಳ್ತಕ್ಕಂಥ ವಿಚಾರಗಳನ್ನ ವ್ಯಕ್ತಪಡಿಸ್ತಾರೆ. ಆಮೇಲೆ ನಮ್ಮ ಸುದೀಪ್ ರವರು ಕೂಡ ಈಗ ನೋಡಿ, ಮೊನ್ನೆ ಅಷ್ಟೇ ನಮ್ಮ ಸಿಟಿಲಿ ಒಂದು ಮಗುಗೆ ಎಷ್ಟು 14 ಕೋಟಿ ಟ್ರೀಟ್ಮೆಂಟ್ ಬೇಕು ಅಂತ ಮಗುಗೆ ಎಲ್ಲೋ ಒಂದು ಕಡೆ ವಿಚಾರ ಬಂದಿದ್ದಿರೋದು 25 ಲಕ್ಷ ಅವ್ರು ಕೊಟ್ಟಿದ್ದಾರೆ ಅಂತೇಳಿ ಅದು ಗೊತ್ತಿಲ್ಲ, ಬಟ್ ಅವ್ರ ಅಭಿಮಾನಿಗಳೆಲ್ಲ ಲಕ್ಷಾಂತರ ರೂಪಾಯಿಗಳ ದುಡ್ಡನ್ನು ಕೂಡ ಕೊಟ್ಟಿದ್ದಾರೆ. ಇಂಥ ನಾಯಕರುಗಳೇ ನಮ್ಮಲ್ಲೇ ಬೇಕಾಷ್ಟು ಜನ ಇರಬೇಕಾದ್ರೆ ಅವ್ರನ್ನ ಯಾಕೆ ನೀವು ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ನಾಯಕರುಗಳೇ ನೋಡಿ, ಸುದೀಪ್ ಅವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿದ್ದಾರೆ. ಅವರು ಸುದೀಪ್ ಅವ್ರನ್ನ ಇವತ್ತು ಹೊರ ರಾಜ್ಯದಲ್ಲಿ ಬೇರೆ ರಾಜ್ಯದಲ್ಲಿ ಅವ್ರಿಗೆ ಅಷ್ಟು ಡಿಮ್ಯಾಂಡ್ ಇದೆ. ನೀವು ಅವ್ರನ್ನ ನೀವು ಯಾಕೆ ನೀವು ಮೈಸೂರು ಸ್ಯಾಂಡಲ್ಗೆ ನೀವು ತೊಗೊಂಬಾರ್ದಾಗಿತ್ತು ನೀವು ಉದಾಹರಣೆಗೆ. ಇಲ್ಲ ನಮ್ಮ ಮಹಾರಾಜರು ನೋಡಿ, ಈಗ ನಮ್ಮ ಯದುವೀರ್ ಒಡೆಯರ್ ಅವರು ಸಂಸದರಿದ್ದಾರೆ, ಅವರು ಕೂಡ ಉಚಿತವಾಗಿ ಅವರು ಕೂಡ ಅದನ್ನು ಇದು ಮಾಡಿಕೊಡ್ತಾರೆ ಅಡ್ವರ್ಟೈಸ್ ವಿಚಾರದಲ್ಲಿ. ಇನ್ನು ಭಾಳ ಜನ ಇದ್ದರು ನಮ್ಮಲ್ಲಿ ಚಲನಚಿತ್ರ ನಟರು, ಅಂಥವ್ರನ್ನ ಆಯ್ಕೆ ಮಾಡೋದು ಬಿಟ್ಟು ತಮ್ಮನ್ನ ಅವ್ರನ್ನ ಆಯ್ಕೆ ಮಾಡಿರೋದು ಇದರಿಂದ ಏನೋ ಒಂದು ಬೇರೆ ಉದ್ದೇಶ ಇದೆ, ಆಸೆ ದುರಾಸೆ ಎರಡೂ ಕೂಡ ಇದೆ ಅಂತಕ್ಕಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ. ಅದನ್ನು ಕೂಡಲೇ ಸರ್ಕಾರ ವಾಪಸ್ ತಗೋಬೇಕು. ಯಾಕೆ ಅಂತ ಹೇಳಿದ್ರೆ, ಎಲ್ಲೋ ಒಂದು ಕಡೆ ನಮ್ಮ ತಾಯಿನಾಡಿಗೆ ನಾವೇ ಅವಮಾನ ಮಾಡಿದಂತೆ. ನೀವು ಕರ್ನಾಟಕದಲ್ಲಿರ್ತಕ್ಕಂಥ CM, DCM, ಮಿನಿಸ್ಟ್ರುಗಳು, ಅದಕ್ಕೆ ಸಂಬಂಧಪಟ್ಟವರು, ನಿಮಗೆ ಅಲ್ಲಿಯವ್ರು ಬಂದು ವೋಟ್ ಹಾಕಲ್ಲ, ನಮ್ಮ ಕರ್ನಾಟಕದವರೇ ವೋಟ್ ಹಾಕೋದು. ಹಾಗಾಗಿ ನಾನು ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ಮನವಿ ಮಾಡ್ಕೊತೇನೆ, ಇದನ್ನು ಬದಲಾಯಿಸ್ಬೋದು, ಏನು ತೊಂದರೆ ಇಲ್ಲ. ಯಾಕಂದರೆ ಸಾರ್ವಜನಿಕರ ಇಚ್ಛಾಶಕ್ತಿ ಮೇಲೆ ನೀವು ಸರ್ಕಾರ ನಡೆಸ್ತಕ್ಕಂಥದ್ದು. ಸಾರ್ವಜನಿಕರಿಗೆ ಇದು ಬೇಡ ಅಂದಾಗ ನೀವಾದರೂ ಸಾರ್ವಜನಿಕರ ಪರವಾದಾಗ ನಿಮಗೂ ತುಂಬ ದೊಡ್ಡ ಗೌರವ ಸಿಗುತ್ತೆ. ಇಲ್ಲ ನೀವು ಸಾರ್ವಜನಿಕರು ಏನೇ ಕಿರಿಚ್ಕೊಂಡ್ರು ನಾವು ತಮ್ಮನ್ನಾನೇ ಇಟ್ಕೊಂಡು ಅವ್ರ ಫೇಸೇ ತರಿಸ್ಕೊಂಡು ಮೈಸೂರು ಸ್ಯಾಂಡಲ್ ಸೋಪನ್ನು ನೀವು ಮಾಡ್ತೀವಿ ಅಂತ ಹೇಳಿದ್ರೆ ಅದು ಒಂದು ಮೈಸೂರು ಪಾರಂಪರಿಕೆಗೆ ಒಂದು ಅವಮಾನ. ಮತ್ತು ಜೊತೆಯಲ್ಲಿ ಮುಂದೆ ಅದನ್ನು ನಾವು ಉಪಯೋಗಿಸ್ಬೇಕೋ ಬೇಡವೋ ಅಂತಕ್ಕಂಥದ್ದು ಕೂಡ ಯೋಚನೆ ಮಾಡಬೇಕಾಗುತ್ತೆ. ದಯಮಾಡಿ ಸರ್ಕಾರ ಇದ್ರ ಬಗ್ಗೆ ಗಂಭೀರವಾಗಿ ಪರಿಗಣಿಸಿ ತಮ್ಮಣ್ಣವ್ರನ್ನ ಇದರಿಂದ ಕಡಿತಗೊಳಿಸಿ ಬೇರೆಯವ್ರಿಗೆ ಅವಕಾಶ ಮಾಡಿಕೊಡಿ ಅಂತ ನಾನು ಮನವಿ ಮಾಡ್ತೀನಿ. ನಾನು.